Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Suhas Shetty ಹತ್ಯೆ ಬೆನ್ನಲ್ಲೇ ಹಲವರಿಗೆ ಚಾಕು ಇರಿತ. ನಿನ್ನೆ ಮೂವರು ಮುಸ್ಲಿಂ ಯುವಕರಿಗೆ ಚಾಕು ಇರಿಯಲಾಗಿದೆ. ಇಂದು ಗೃಹ ಸಚಿವರೊಂದಿಗೆ ಮುಸ್ಲಿಂ ಮುಖಂಡರ ಸಭೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಂಗಳೂರು ಭೇಟಿ. ಗಾಯಾಳುಗಳಿಗೆ ಸರ್ಕಾರದಿಂದ ಪರಿಹಾರಕ್ಕಾಗಿ ಒತ್ತಾಯ ಕೇಳಿ ಬರ್ತಾ ಇದೆ. ಜೊತೆಗೆ ಕೋಮು ಪ್ರಚೋದಕ ಮಾತುಗಳಿಗೆ ಬ್ರೇಕ್ ಹಾಕೋದಕ್ಕೆ ಒತ್ತಾಯ. ಗೃಹ ಸಚಿವ ಪರಂ ಜೊತೆಗಿನ ಮೀಟಿಂಗ್ ಏನಿದೆ, ಪರಂ ಜೊತೆ ಮಾತುಕತೆಗೆ ಹೋಗಿದ್ದಂಥ ಮುಸ್ಲಿಂ ಮುಖಂಡರು ಸಭೆಯಲ್ಲಿ ಮೊನ್ನೆ ನಡೆದ ಗುಂಪು ಹತ್ಯೆ ವಿಚಾರ ಪ್ರಸ್ತಾಪ ಆಗಿದೆ. ಭಾರಿ ಗದ್ದಲ ಆಯಿತು ಇವತ್ತು ಮೀಟಿಂಗ್ನಲ್ಲಿ. ಮಂಗಳೂರಿನ ಸರ್ಕ್ಯೂಟ್ ಹೌಸ್ನಲ್ಲಿ ನಡೀತಿರುವಂತಹ ಸಭೆಯಲ್ಲಿ ಭಾರಿ ಗದ್ದಲ ಆಗಿದೆ. ಕುಡುಪು ಬಳಿ ನಡೆದಂತಹ ಅಶ್ರಫ್ ಗುಂಪು ಹತ್ಯೆ ಬಗ್ಗೆ ಮಾಹಿತಿಯನ್ನ ನೀಡುವಾಗ ಸ್ಥಳೀಯ ಮುಸ್ಲಿಂ ನಾಯಕರಿಂದ ಪರಮೇಶ್ವರ್ಗೆ ಮಾಹಿತಿ, ಸಮಗ್ರ ಮಾಹಿತಿ ಪಡೆದು ಕಮಿಷನರ್ ಕಚೇರಿಗೆ ತೆರಳಿದ್ದಾರೆ ಗೃಹ ಸಚಿವ ಪರಂ. ಸಚಿವ ಪರಮೇಶ್ವರ್ಗೆ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಸಾಥ್ ನೀಡಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರ ಸಭೆಯಲ್ಲಿ ಇವತ್ತು ಮುಸ್ಲಿಂ ಮುಖಂಡರು ಭಾಗವಹಿಸಿದ್ರು. ಭಾರಿ ಗದ್ದಲ ಆಯಿತು. ಸಭೆಯಲ್ಲಿ ಮೊನ್ನೆಯಷ್ಟೇ ಆದಂಥ ಗುಂಪು ಹತ್ಯೆ, ಅಶ್ರಫ್ನ ಹತ್ಯೆ ಏನಾಯಿತು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಸ್ಲಿಂ ಮುಖಂಡರು ಮಾಹಿತಿಯನ್ನು ನೀಡಿದರು. ಇನ್ನು ಸ್ಥಳೀಯ ಪೊಲೀಸರು ಎಲ್ಲರೂ ಕೂಡ, ಉನ್ನತಾಧಿಕಾರಿಗಳೆಲ್ಲರೂ ಪರಮೇಶ್ವರ್ ಅವರ ಜೊತೆಗೆ ಈಗ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಅಶ್ರಫ್ ಕೊಲೆ ಇರ್ಬೋದು, ಅದಾದ ನಂತರ Suhas Shetty ಕೊಲೆ, ಅದರ ಬೆನ್ನಲ್ಲೇ ಈಗ ಅನೇಕ ಮುಸ್ಲಿಂ ಯುವಕರಿಗೆ ಚಾಕು ಇರಿಯಲಾಗ್ತಿದೆ. ಇಲ್ಲಿಗೆ ಬಹಳ ಗಮನಿಸಬೇಕಾದಂಥ ವಿಚಾರ ಅಂತಂದ್ರೆ, ಈ ಘಟನೆಗೂ ಅವರಿಗೂ ಯಾವುದೇ ಸಂಬಂಧ ಇಲ್ಲದಂಥ ವ್ಯಕ್ತಿಗಳನ್ನ ಹುಡುಕಿ ಚಾಕು ಇರಿಯೋದಿದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಈಗ ಮುಸ್ಲಿಂ ಮುಖಂಡರು ಈಗ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾಗಿ ಮುಸ್ಲಿಂ ಯುವಕರು ಈಗ ಕರಾವಳಿ ಭಾಗದಲ್ಲಿ ಒಂದಷ್ಟು ಭಯ ಪಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಯಾವುದೇ ಒಂದು ಇಂಥ ಗಲಾಟೆಗಳಿಗೆ, ತಕರಾರಿಗೆ ಹೋಗದಿರುವಂಥ ಯುವಕರು, ಸೊ ಅವ್ರನ್ನೂ ಕೂಡ ಈಗ ಚಾಕು ಇರುವಂಥ ಕೆಲಸ ಆಗ್ತಾ ಇದೆ ಅಂತ. ಸೊ ಪರಮೇಶ್ವರ್ಗೆ ಈಗ ಸ್ಥಳೀಯ ನಾಯಕರಿಂದ ಮಾಹಿತಿ, ಸಮಗ್ರ ಮಾಹಿತಿಯನ್ನು ಪಡೆದು ಕಮಿಷನರ್ ಕಚೇರಿಗೆ ತೆರಳಿದ್ದಾರೆ ಪರಮೇಶ್ವರ್ಗೆ ಉಸ್ತುವಾರಿ ದಿನೇಶ್ ಗುಂಡೂರಾವ್ ಕೂಡ ಸಾಥ್ ನೀಡಿದ್ದಾರೆ. ಇದು ಇವತ್ತು ದಕ್ಷಿಣ ಕನ್ನಡದಲ್ಲಿ ಸದ್ಯಕ್ಕೆ ಗೃಹ ಸಚಿವ ಪರಮೇಶ್ವರ್ ಇರೋದು, ಅವರ ಜೊತೆಗೆ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಕೂಡ ಇದ್ದಾರೆ. ಆದರೆ ಇದಕ್ಕೆಲ್ಲ ಕೂಡ ಒಂದು ಲಗಾಮ್ ಬೀಳುವಂಥ ಕೆಲಸ ಆಗಬೇಕು. ಹಿಂದೆ ಫಾಜಿಲ್ ಕೊಲೆ ಆಗಿತ್ತು, ಅದಾದ ನಂತರ ಏನೋ ಪ್ರವೀಣ್ ನೆಟ್ಟಾರು ಕೊಲೆಯ ಕೆಲವೇ ದಿನಗಳ ಅಂತರದಲ್ಲಿ, ಕೆಲವು ಸಮಯ ಅಂತರದಲ್ಲಿ ಆಗಿರುವಂಥ ಹತ್ಯೆ.
ಇದು ಸದ್ಯಕ್ಕೆ ನಡೀತಿರುವಂತಹ ಮೀಟಿಂಗ್. ಮುಸ್ಲಿಂ ಮುಖಂಡರು ಬಂದು ಮೀಟಿಂಗ್ನಲ್ಲಿ ಒಂದಷ್ಟು ಅವರ ವಿಚಾರವನ್ನು ಹೇಳಿದ್ರು, ಏನಾಯಿತು ಮೊನ್ನೆ ಅಂತ. ಜೊತೆಗೆ ಹಿರಿಯ ನಾಯಕರಾದಂಥ ರಮಾನಾಥ ರೈ ಅವರನ್ನು ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಸ್ಥಳೀಯ ಮುಖಂಡರು ಕೂಡ ಬಂದು ಭಾಗವಹಿಸಿದ್ದಾರೆ ಇದರಲ್ಲಿ. ಸೊ ಈ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಅಲ್ಲಿ ತಿಳಿಸಲಾಯಿತು. ಅಶ್ರಫ್ ಹತ್ಯೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಮುಸ್ಲಿಂ ಯುವಕರಿಗೆ ಚಾಕು ಎರಿತಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಪೃಥ್ವಿರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪೃಥ್ವಿರಾಜ್, ಈಗ ಆರಂಭದಲ್ಲಿ ಅಶ್ರಫ್ ಗುಂಪು ಹತ್ಯೆ, ಅದಾದ್ಮೇಲೆ ಮತ್ತೊಂದು ಘಟನೆ ಸುಹಾಸ್ ಶೆಟ್ಟಿ ಹತ್ಯೆ ಆಗುತ್ತೆ. ಅದರ ಬೆನ್ನಲ್ಲೇ ಅಬೂಬಕರ್ಗೆ ಚಾಕು ಇರಿದಿರೋದು ಉಡುಪಿಯಲ್ಲಿ. ಅದರ ಜೊತೆಗೆ ಇರ್ಷಾದ್ ಅನ್ನುವ ಮಾರ್ಕೆಟ್ನಲ್ಲಿ ಕೆಲಸ ಮಾಡುವಂಥ ಯುವಕ, ಆತನಿಗೆ ಚಾಕು ಇರುವಂತಹ ಪ್ರಯತ್ನ. ಏನಾಗ್ತಿದೆ ಅಂತ ಸದ್ಯಕ್ಕೆ? ಪ್ರತೀಕಾರ ಅಂದ್ರೆ ಯಾವ ರೀತಿ ಸಾಗ್ತಾ ಇದೆ? ಸಾಮಾನ್ಯ ಜನ ಯಾರು ಕಾಂಟ್ಯಾಕ್ಟ್ ಇಲ್ಲದೆ ಇರುವಂಥವ್ರ ಮೇಲೂ ಕೂಡ ಅಟ್ಯಾಕ್ ಆಗ್ತಿದೆಯಾ? ಪರಮೇಶ್ವರ್ ಅವರ ಭೇಟಿ ಎಷ್ಟು ಮುಖ್ಯ ಆಗುತ್ತೆ? ಯಾರೆಲ್ಲ ಭಾಗವಹಿಸ್ತಿದ್ದಾರೆ ಮೀಟಿಂಗ್ನಲ್ಲಿ? ಏನಾಗ್ತಿದೆ ಮಂಗಳೂರಲ್ಲಿ ಸದ್ಯ?
ಖಂಡಿತ ವಿನಾಶ್, ಏನು ಇಂಥದ್ದೊಂದು ಇನ್ಸಿಡೆಂಟ್ ನಡೀತು. ಸೊ ಇನ್ಸಿಡೆಂಟ್ ನಡೆದಂಥ ಸಂದರ್ಭದಲ್ಲಿ ಕರಾವಳಿ ಹೇಳಿ ಕೇಳಿ ಕೋಮು ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ಇನ್ಸಿಡೆಂಟ್ಗಳು, ಅಂದರೆ ಒಂದು ಏನು ಹತ್ಯೆ ನಡೀತು, ಹತ್ಯೆ ನಡೆದ ಅಂಥ ಸಂದರ್ಭಗಳಲ್ಲಿ ಸಾಕಷ್ಟು ಕಡೆ ಅಂದರೆ ನಿನ್ನೆ ಏನಿಲ್ಲ ಅಂತ ಹೇಳಿದ್ರು ಒಂದು 3ರಿಂದ 4 FIR ಆಗಿದೆ. ಸೊ ಅದನ್ನು ಹೊರತುಪಡಿಸಿದಂತೆ ಇನ್ನೊಂದು 4-5 ಘಟನೆಗಳು, ಅಂದರೆ FIR ಆಗದೆ ಅಂತ ಘಟನೆಗಳು ಕೂಡ ನಡೆದಿರುವಂಥದ್ದು. ಸೊ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಉಡುಪಿ ಜಿಲ್ಲೆ, ಹೀಗೆ ಸಾಲು ಸಾಲು ಈ ಒಂದು ಏನು ರಿವೆಂಜ್ ಹಂತಕ್ಕೆ ಹೋಗ್ತಾ ಇರುವಂಥದ್ದು, ಮತ್ತು ಬೇರೆ ಬೇರೆ ಇನ್ಸಿಡೆಂಟ್ಗಳು ನಡೀತಾ ಇದೆ. ಸೊ ಇದೆಲ್ಲ ಆದ ನಂತರ, ಅಂದರೆ ಇಂಥ ಬೆಳವಣಿಗೆಗಳಾದ ನಂತರ ಕೊನೆಗೂ ಕೂಡ ಎಚ್ಚೆತ್ತಂತಹ ಸರ್ಕಾರ ಈಗ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಗೃಹ ಸಚಿವ ಜಿ ಪರಮೇಶ್ವರ್ ಆಗಮಿಸಿದ್ದಾರೆ. ಇವತ್ತು ಬಂದು ಸರ್ಕ್ಯೂಟ್ ಹೌಸ್ನಲ್ಲಿ ಒಂದು ಸಭೆಯನ್ನು ಮಾಡಿದರು. ಆರಂಭಿಕ ಹಂತದಲ್ಲಿ ಒಂದು ಅವರು ಸರ್ಕ್ಯೂಟ್ ಹೌಸ್ನಲ್ಲಿ ಇರುವಂಥ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರುಗಳೆಲ್ಲರೂ ಕೂಡ ಅಲ್ಲಿಗೆ ಬಂದರು. ಅವರೆಲ್ಲರೂ ಕೂಡ ಸಭೆಯಲ್ಲಿ ಭಾಗವಹಿಸಿದ್ರು. ಅವರ ಇಬ್ಬರು ಕೂಡ ಅಂದರೆ ಗೃಹ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಂಟಿಯಾಗಿ ಆ ಸಭೆಯನ್ನು ತೆಗೆದುಕೊಂಡ್ರು. ಆ ಸಭೆಯಲ್ಲಿ ಸಾಕಷ್ಟು ಗದ್ದಲ ಗಲಾಟೆಗಳು ಕೂಡ ಕೇಳ್ಬಂತು. ಅಲ್ಲಿ ಏನು ಟೇಬಲ್ ಕುಟ್ಟಿ ಆಗ್ರಹ ಮಾಡುವಂತಹ ವಿಚಾರಗಳು ಕೂಡ ಸಾಕಷ್ಟು ಕೇಳ್ಬಂತು. ಅಂದ್ರೆ ಈ ಘಟನಾವಳಿಗಳು ಕರಾವಳಿಯಲ್ಲಿ ಏನು ನಡೀತಾ ಇದೆ, ಸೊ ಇದ್ರ ಬಗ್ಗೆ ಮುಸ್ಲಿಂ ಮುಖಂಡರುಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಬಗ್ಗೆ ಭಾರಿ ಚರ್ಚೆ ಕೂಡ ಒಳಗಡೆ ನಡೆದಿದ್ದಂಥದ್ದು. ಈಗಷ್ಟೇ ಮುಸ್ಲಿಂ ಮುಖಂಡರುಗಳ ಜೊತೆ ಸಭೆಯ ಮುಗಿದಿದೆ. ಇಲ್ಲಿಂದ ಇವಾಗ ಜಿ ಪರಮೇಶ್ವರ್ ಮತ್ತೆ ದಿನೇಶ್ ಗುಂಡೂರಾವ್ ಇಬ್ಬರು ಕೂಡ ಪೊಲೀಸ್ ಕಮಿಷನರ್ ಆಫೀಸ್ಗೆ, ಅಂದ್ರೆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗಿದ್ದಾರೆ. ಸೊ ಅಲ್ಲಿ ಹಿರಿಯ ಅಧಿಕಾರಿಗಳ ಜೊತೆ ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಸಭೆ ಆರಂಭವಾಗುತ್ತೆ. ಅಂದ್ರೆ ಏನು ಕರ್ನಾಟಕ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆ ADGP R Hitendra ಸೇರಿದಂತೆ ಏನು ವೆಸ್ಟರ್ನ್ DGP Amit Singh ಇರ್ಬೋದು, ಮತ್ತೆ ಮಂಗಳೂರು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಸೇರಿದಂತೆ ಉಳಿದ IPS ಆಫೀಸರ್ಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಇವತ್ತು ಸಭೆ ಇಟ್ಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಅದರಲ್ಲಿ ಇರ್ತಾರೆ. ಸೊ ಎಲ್ಲ ಈ ಸಭೆಯ ಏನು ಮಂಗಳೂರಿನ ನಗರದ ಪೊಲೀಸ್ ಕಮಿಷನರ್ ಆಫೀಸ್ನಲ್ಲಿ ಈಗ ಸಭೆ ನಡೆಯುತ್ತೆ. ಸದ್ಯಕ್ಕೆ ಆ ಒಂದು ಮುಸ್ಲಿಂ ಮುಖಂಡರ ಸಭೆಯಲ್ಲಿ ಏನು ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ಈಗ ಸದ್ಯಕ್ಕೆ ಗೃಹ ಸಚಿವರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವ ಗುಂಡೂರಾವ್ ಆಗಿರ್ಬೋದು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಸೊ ಇಲ್ಲಿನ ಸಭೆಯಲ್ಲಿ ಭಾಗವಹಿಸಿದಂತಹ ಮುಸ್ಲಿಂ ಮುಖಂಡರುಗಳು ಕೂಡ ಆ ಮಾಧ್ಯಮಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಸುದ್ದಿಗೋಷ್ಠಿಯಲ್ಲಿ ಆಗಲಿ ಅಂದ್ರೆ 12 ಗಂಟೆಗೆ ಪೊಲೀಸ್ ಕಮಿಷನರ್ ಆಫೀಸ್ನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಒಂದು ಪತ್ರಿಕಾಗೋಷ್ಠಿಯನ್ನು ಇಟ್ಟಿದ್ದಾರೆ. ಸೊ ಇದೇ ಸಂಬಂಧಪಟ್ಟಂಗೆ ಅಂದ್ರೆ ಏನು ಸುಹಾಸ್ ಶೆಟ್ಟಿ ಕೊಲೆ ಆಯಿತು, ಅದಾದ ನಂತರ ನಡೆದಂತಹ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಇಟ್ಟಿರುವಂಥದ್ದು. ಸೊ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವರು ಏನು ಹೇಳ್ತಾರೆ ಅದಾದ್ಮೇಲೆ ನಾವು ರಿಯಾಕ್ಷನ್ ಅನ್ನ ಕೊಡ್ತೀವಿ ಅಂತ ಹೇಳಿ ಈಗ ಮುಸ್ಲಿಂ ಮುಖಂಡರುಗಳು ಹೇಳಿರುವಂಥದ್ದು. ಸೊ ಅದ್ರ ಜೊತೆಗೆ ಇವಾಗ ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಸಭೆ ಆರಂಭವಾಗುತ್ತೆ. ಪೊಲೀಸ್ ಅಧಿಕಾರಿಗಳ ಜೊತೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತೆ ಇಲ್ಲಿ ನಡೆದಂತಹ ಘಟನಾವಳಿಗಳು, ಅದಾದ ನಂತರ ನಡೆದಂತಹ ಬೆಳವಣಿಗೆಗಳು, ಯಾರ್ಯಾರನ್ನ ಬಂಧಿಸಿದ್ದಾರೆ ಮತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿ ನಡೀತಾ ಇದೆ, ಸೊ ಎಷ್ಟು ಪೊಲೀಸರು ಅದನ್ನ ಭೇದಿಸಿದ್ದಾರೆ, ಇನ್ನೇನು ಬಾಕಿ ಇದೆ, ಇದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ನಡೆಯುತ್ತೆ. ಮತ್ತೆ ಮುಂದೆ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಕರಾವಳಿ ಭಾಗದಲ್ಲಿ ಏನೇನು ಕ್ರಮ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಅಲ್ಲಿ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಅದಾದ ಬಳಿಕ ಒಂದು ವಿಸ್ತೃತವಾದ ಪತ್ರಿಕಾಗೋಷ್ಠಿಯನ್ನು ಎಲ್ಲರೂ ಕೂಡ ಜಂಟಿಯಾಗಿ ನಡೆಸಲಿಕ್ಕಿದ್ದಾರೆ. ಸೊ ಇದಾದ ಬಳಿಕ ಏನೇನು ಆಯಿತು ಅನ್ನೋದು ಗೊತ್ತಾಗಲಿದೆ. ಸದ್ಯಕ್ಕೆ ಏನು ಮುಸ್ಲಿಂ ಮುಖಂಡರುಗಳ ಜೊತೆ ನಡೆದಂಥ ಸಭೆಯಲ್ಲಿ ಅಂದ್ರೆ ಏನು ಮೊನ್ನೆ ಕುಡುಪುನಲ್ಲಿ ಆಯಿತು ಹತ್ಯೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಸಂಬಂಧಪಟ್ಟ ವಿಚಾರಗಳನ್ನ ಪ್ರಶ್ನಿಸಿ ಅಲ್ಲಿ ಗಲಾಟೆ ಗದ್ದಲಗಳು ನಡೆದಿತ್ತು.
ಓಕೆ,
ಅವಿನಾಶ್.
ಧನ್ಯವಾದ ಪೃಥ್ವಿರಾಜ್.